ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಯಾವುದೇ ಒಂದು ವಿಷಯ ಅದರಲ್ಲಿ ನಾವು ಪರಿಣಿತಿಯನ್ನು ಸಾಧಿಸ್ಬೇಕಾದ್ರೆ ಅಥವಾ ಯಶಸ್ವಿಯನ್ನು ಸಾಧಿಸ್ಬೇಕಾದ್ರೆ ಅದನ್ನ ಸಣ್ಣದ್ರಿಂದನೇ ಪ್ರಾರಂಭಿಸ್ಬೇಕು. ಉದಾಹರಣೆಗೆ ಸ್ವಚ್ಛತೆ ಅಂತಾನೆ ಇಟ್ಕೊಳ್ಳಿ. ಸ್ವಚ್ಛವಾಗಿರ್ಬೇಕು, ಪರಿಸರ ಸ್ವಚ್ಛ ಇರಬೇಕು, ದೇಶ ಸ್ವಚ್ಛ ಇರಬೇಕು, ಮನೆ ಸ್ವಚ್ಛ ಇರಬೇಕು, ನಾವು ಸ್ವಚ್ಛ ಇರಬೇಕು ಅಂತ ಬಯಸೋದಾದ್ರೆ ಸಣ್ಣ ಪುಟ್ಟ ಸಂಗತಿಗಳ ಕಡೆಗೆ ಮೊದಲಿಂದ ಗಮನ ಕೊಡೋದನ್ನ ಕಲಿಸ್ಬೇಕು. ಅದರಲ್ಲೂ ವಿಶೇಷವಾಗಿ ಮಕ್ಕಳಿದ್ದಾಗ ಏನ್ ಕಲಿತೀವಿ ಅದು ಸರಳ ಆಗುತ್ತೆ, ಸುಲಭ ಆಗುತ್ತೆ. ಯಾವುದೇ ಒಂದು ವಿಷಯವನ್ನು ದೊಡ್ಡವರಾದ್ಮೇಲೆ ಕಲಿಯೋದು ಸ್ವಲ್ಪ ಕಷ್ಟ. ಕಲಿಯಕ್ಕಾಗೋದೇ ಇಲ್ಲ ಅಂತ ಏನಲ್ಲ, ಕಲಿಯುವಿಕೆ ನಿರಂತರವಾಗಿ ನಡಿಬೇಕು. ಯಾವ ಸಂದರ್ಭದಲ್ಲಾದರೂ ನಾವು ಹೊಸದನ್ನ ಹೊಸದನ್ನ ಕಲಿಯೋದಕ್ಕೆ ಸಿದ್ಧವಾಗಿರ್ಬೇಕು, ಪ್ರಯತ್ನವನ್ನು ಮಾಡಬೇಕು. ಆದ್ರೆ ಚಿಕ್ಕವರಿದ್ದಾಗ ಆ ಕಲಿಯುವಿಕೆ ಸಹಜವಾಗಿ ಆಗೋಗ್ಬಿಡುತ್ತೆ. ಅದಕ್ಕೆ ದೊಡ್ಡವರು ಕೂಡ ಸಹಕರಿಸ್ಬೇಕು ಮಕ್ಕಳಿಗೆ. ಸ್ವಚ್ಛತಾ ಪ್ರಜ್ಞೆಯನ್ನ ಕಲಿಸ್ಬೇಕು ಅಂತಂದ್ರೆ ಅವರಿಗೆ ಮೊದಲು ಅಸ್ವಚ್ಛತೆಯನ್ನ ಇಷ್ಟಪಡುವ ಒಂದು ಮಾನಸಿಕತೆ ಇದ್ರೆ ಅದನ್ನು ಮೊದಲು ಬಿಡಿಸ್ಬೇಕು. ಕೆಲವು ಮಕ್ಕಳಿಗೆ ಅಸ್ವಚ್ಛತೆನೇ ಇಷ್ಟ ಆಗ್ತಿರುತ್ತೆ ಚಿಕ್ಕವರಿದ್ದಾಗ. ತುಂಬಾ ಚಿಕ್ಕವರಿದ್ದಾಗ ನೀವೆಲ್ಲ ಗೊತ್ತಿದೆ, ಮಣ್ಣಲ್ಲಿ ಆಡ್ತೀವಿ, ಅದೇನ್ ತಪ್ಪಲ್ಲ. ಆದ್ರೆ ಮನೆಗೆ ಬಂದ ಮೇಲೆ ಅವರು ಆಹಾರ ಸ್ವೀಕರಣೆಗೆ ಹೋಗುವಾಗ ಅವ್ರಿಗೆ ಅಚ್ಚುಕಟ್ಟಾಗಿ ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ಬಟ್ಟೆ ಮೇಲಿದ್ದಂತಹ ಧೂಳು ಕಸ ಮೊದಲು ಕೊಡ್ಕೊಂಡು ಬಟ್ಟೆ ಅದೇನು ಆಟ ಆಡೋದಕ್ಕೆ ಬಳಸಿದಂಥ ಬಟ್ಟೆಯನ್ನ ತೆಗೆದು ಆಮೇಲೆ ಮುಖ ಕೈ ಕಾಲೆಲ್ಲ ತೊಳೆದು ಆಹಾರ ಊಟ ಅಥವಾ ಪ್ರಸಾದಕ್ಕೆ ಅವ್ರನ್ನ ಕೂರಿಸ್ಬೇಕು. ಅಲ್ಲಿಂದ ಶುರುವಾಗ್ಬೇಕು.
ಯಾವುದೇ ಒಂದು ವಿಷಯವನ್ನ ನಾವು ಮಕ್ಕಳಿಗೆ ಕಲಿಸಿದ್ರೆ ಅವ್ರಿಗದು ಸ್ವಭಾವ ಆಗೋಗ್ಬಿಡುತ್ತೆ. ದೊಡ್ಡವ್ರಿಗೆ ಕಲಿಸುವಾಗ ಅದು ಅವರಿಗೆ ಒತ್ತಾಯ, ಅಥವಾ ವಿಧಿ ಇಲ್ಲ ಅಥವಾ ಬೈತಾರೆ ಅಂತ, ಅಥವಾ ಯಾರಾದ್ರೂ ಏನಾರು ಅನ್ಕೊಂತಾರೆ ಅಂತ. ಆದ್ರೆ ಸಣ್ಣ ಮಕ್ಳಿಗೆ ಅದನ್ನ ಕಲಿಸಿದಾಗ ಮೊದಮೊದಲು ಅವು ಸ್ವಲ್ಪ ಕೆಲವು ಮಕ್ಕಳು ಪ್ರತಿಭಟನೆ ಮಾಡ್ಬೋದು ಅಥವಾ ಸರಿಯಾಗಿ ಕಲೀಲಿಕ್ಕಿಲ್ಲ. ಆವಾಗ ಅವರಿಗೆ ಮತ್ತು ಪ್ರೀತಿಯಿಂದ ಅಥವಾ ಏನಾದರೂ ಅವ್ರನ್ನ ಅವರಿಗೆ ಬಹುಮಾನ ಇಡೋದ್ರ ಮೂಲಕ ಈ ರೀತಿ ಅವ್ರಿಗೇನಿಲ್ಲ, ಬಹುಮಾನಕ್ಕಿಂತ ಮಕ್ಕಳಿಗೆ ಪ್ರೀತಿಯಿಂದ ಆ ಒಳ್ಳೆ ಮಾತು, ಆಮೇಲೆ ಅವುಗಳನ್ನೇನು ನೀವು ಸಹಜವಾಗಿ ತಾಯಿ ತಂದೆಗಳು ಅಥವಾ ಅಣ್ಣಂದಿರು ಅಕ್ಕಂದಿರು ಅವ್ರಿಗೇನು ಒಂದೆರಡು ಒಳ್ಳೆ ಮಾತು, ಒಂದ್ ಸ್ವಲ್ಪ ಪ್ರೀತಿ, ತಲೆ ಸವರ್ತಕ್ಕಂಥದ್ದು, ಮುದ್ದಾಡ್ತಕ್ಕಂಥದ್ದು, ಇಷ್ಟರಲ್ಲೇ ಅವ್ರನ್ನ ಬದಲಾಯಿಸ್ಬೋದು ಬಹಳ ಮಕ್ಕಳನ್ನು. ಕೆಲವು ಎಲ್ಲೆಲ್ಲೋ ಅದು ಪೂರ್ವಜನ್ಮ ಸಂಸ್ಕಾರ ಇರುತ್ತೆ, ನೀವು ಏನ್ ಹೇಳಿದ್ರು ಅವ್ರು ಕೇಳಲ್ಲ. ಆವಾಗ ಅವ್ರಿಗೆ ವಿಶೇಷವಾದಂತಹ ರೀತಿಯ ಕೆಲವು ಕ್ರಮಗಳನ್ನು ಅನುಸರಿಸ್ಬೇಕಾಗತ್ತೆ. ಆದರೆ ಮಕ್ಕಳಿದ್ದಾಗ ಕಲಿಸ್ಬೇಕು ಅನ್ನೋ ಭಾವನೆಯಿಂದ ತಾಯಿ ತಂದೆಗಳು ಸ್ವಚ್ಛತಾ ಪ್ರಜ್ಞೆಯನ್ನ ಮಕ್ಕಳಿಗೆ ಕಲಿಸ್ಬೇಕು ಅನ್ನೋ ಪ್ರಜ್ಞೆಯಿಂದ ನಾವು ಮಾಡ್ಬೇಕಾಗತ್ತೆ. ಹಾಗೆ ತಾಯಿ ತಂದೆಗಳು ಮಾಡ್ಲಿಲ್ಲ ಅಂದ್ರೆ ಮಕ್ಕಳು ಯಾವ ಕಾಲಕ್ಕೂ ಕಾರಣಕ್ಕೂ ಕಲಿಯಲ್ಲ. ಆಮೇಲೆ ಧರ್ಮದ ವಿಷಯನೂ ಅಷ್ಟೇನೆ, ಪೂಜೆ, ಧ್ಯಾನ ಅಥವಾ ಬೆಳಗ್ಗೆ ಬೇಗ ಏಳುವಂತಹದ್ದು, ಇದನ್ನೆಲ್ಲ ನೀವು ಸಣ್ಣದ್ರಿಂದ ಕಲಿಸ್ಲಿಲ್ಲ ಅಂತಂದ್ರೆ ಬರಲ್ಲ. ಇವನ್ನ ಶಾಲೆಯಲ್ಲಿ ಕಲ್ಸಕ್ಕಾಗಲ್ಲ. ಅದರಲ್ಲೂ ವಿಶೇಷವಾಗಿ ಧಾರ್ಮಿಕ ವಿಷಯಗಳೇನಿದಾವೆ ಅದನ್ನ ಶಾಲೆಯಲ್ಲಿ ಕಲ್ಸಕ್ಕಾಗಲ್ಲ ನಮ್ಮ ಭಾರತೀಯ ಪದ್ಧತಿಯೊಳಗೆ. ಕೆಲವು ಬೇರೆ ಬೇರೆ ದೇಶಗಳಲ್ಲಿ ಮತ್ತು ಬೇರೆ ಬೇರೆ ಧರ್ಮಗಳಲ್ಲಿ ಶಿಕ್ಷಣ ಮತ್ತು ಧರ್ಮ ಒಟ್ಟಿಗೆ ನಡೆಯುತ್ತೆ. ಆದ್ರೆ ನಮ್ಮ ದೇಶದಲ್ಲಿ ಧರ್ಮವನ್ನ ಶಿಕ್ಷಣದಿಂದ ಪ್ರತ್ಯೇಕಿಸ್ಬಿಟ್ಟಿದ್ದಾರೆ. ಎಲ್ಲಾ ಧರ್ಮಗಳು ಸಮಾನ ಅಂತ ಹೇಳೋದಕ್ಕೋಸ್ಕರವಾಗಿ ಶಿಕ್ಷಣದಿಂದ ಧರ್ಮವನ್ನ ಪ್ರತ್ಯೇಕ ಮಾಡಿಬಿಟ್ಟಿದ್ದಾರೆ. ಸುಮ್ಮನೆ ಕೆಲವು ಸಂಗತಿಗಳನ್ನ, ಇತಿಹಾಸವನ್ನ, ಕೆಲವರ ಇತಿಹಾಸವನ್ನು ಸ್ವಲ್ಪ ಮಟ್ಟಿಗೆ ಕೊಡ್ತಾರಷ್ಟೆ. ಇನ್ನು ಭಾಷಾ ಸಾಹಿತ್ಯದಲ್ಲಿ ವಚನಗಳು, ದಾಸರ ಪದಗಳು, ಶ್ಲೋಕಗಳು, ಅದು ಶ್ಲೋಕಗಳನ್ನಂತೂ ಅದನ್ನಿನ್ನೂ ಶುರು ಮಾಡಿಲ್ಲ ಕೆಲವು ಶ್ಲೋಕಗಳನ್ನ.
ಆ ಇವನ್ನೆಲ್ಲ ಕೊಟ್ಟರು ಕೂಡ ಅದು ಕಲೀಲೇಬೇಕು ಅಂತ ಪಠ್ಯ ಪುಸ್ತಕಕ್ಕೋಸ್ಕರ ಕಲಿಯೋದು ಬೇರೆ, ಅದು ಮರ್ತೋಗ್ಬಿಡುತ್ತೆ. ಎಕ್ಸಾಮ್ಗೋಸ್ಕರ ಅಥವಾ ಮಾಸ್ತರ್ಗಳು ಬೈತಾರೆ ಅಂತ ಹೇಳಿ ಏನು ಕಲಿತಾರಲ್ಲ ಅದು ಮರ್ತು ಹೋಗುತ್ತೆ. ಎಕ್ಸಾಮ್ ಮುಗಿದ ಕೂಡಲೇ ಬಿಟ್ಬಿಡ್ತಾರೆ ಅದನ್ನ. ಎಲ್ಲೋ ಒಂದೊಂದು ತುಂಬಾ ಇಷ್ಟಪಟ್ಟಂತಹ ಸರಳವಾದಂತಹ ಪದ್ಯಗಳು ನೆನಪಿರ್ಬೋದು, ಮಾತುಗಳು ನೆನಪಿರ್ಬೋದು. ಇನ್ನು ಸಾಕಷ್ಟು ವಿಷಯಗಳನ್ನ ಗದ್ಯದಲ್ಲಿ ಅಥವಾ ಪಠ್ಯ ಪುಸ್ತಕದಲ್ಲಿ ಏನು ಕಲ್ತಿರ್ತಾರೆ ಅದನ್ನ ಮರ್ತು ಬಿಡ್ತಾರೆ. ಹಾಗಾದ್ರೆ ಮಕ್ಕಳಿಗೆ ನೀವು ಒಳ್ಳೇದನ್ನು ಕಲಿಸ್ಬೇಕು ಅಂದ್ರೆ ಅದನ್ನ ಮನೆಯಿಂದಾನೇ ಮತ್ತು ಚಿಕ್ಕವರಿಂದಾನೇ ಕಲಿಸ್ಬೇಕು. ಮತ್ತು ಅದು ಕಲಿಸ್ನ ಕೇವಲ ನೀವು ಹೇಳಿದ್ರೆ ಅವ್ರು ಕಲಿಯಲ್ಲ, ನೀವು ಅದನ್ನ ಮಾಡ್ಬೇಕು. ಮಕ್ಕಳಿಗೆ ಏನ್ ಮಾಡ್ಬೇಕು ಅಂತ ನೀವು ಬಯಸ್ತೀರೋ ಅದನ್ನ ನೀವು ಮೊದಲು ಮಾಡದೆ ಹೋದ್ರೆ, ಈಗ ಉದಾಹರಣೆ ಲಿಂಗ ಪೂಜೆ, ನೀವು ಲಿಂಗ ಪೂಜೆ ಮಾಡ್ಕೊಳ್ಳಾರ್ದೇನೆ ಮಕ್ಳಿಗೆ ಲಿಂಗ ಪೂಜೆ ಮಾಡ್ಕೊಳ್ಳಿ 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 ಅಂತ ಹೇಳಿದ್ರೆ ಅವ್ರು ಮಾಡಲ್ಲ. ಅಥವಾ ಸುಮ್ಮನೆ ನಿಮ್ಮ ಬೈಕ್ ಸ್ವಲ್ಪ ದಿವಸ ಅಥವಾ ನಿಮ್ಮ ಹತ್ತಿರದಲ್ಲಿದ್ದಾಗ ಅವ್ರು ಮಾಡಿದ್ರು ಆಮೇಲೆ ಅವ್ರು ಬಿಟ್ಬಿಡ್ತಾರೆ. ನೀವು ಮಾಡ್ಕೊಳ್ಳಿ, ಅವ್ರಿಗೇನು ಹೇಳ್ಬೇಡಿ. ಬೆಳಿಗ್ಗೆ ಬೇಗ ಏಳಿಸ್ಬಿಟ್ಟು ಅವ್ರದ್ದೇನೋ ಕೆಲಸ ಇದ್ರೆ ಅಥವಾ ಅವ್ರ ಶಾಲೆದೇನೋ ಮಾಡ್ತಾ ಇದ್ರೆ ಅಥವಾ ಅವ್ರಿಗೆ ಏನ್ ಇಷ್ಟಪಡ್ತಾರೋ ಅವ್ರೇನ್ ಇಷ್ಟಪಡ್ತಾರೋ ಅದನ್ನೇ ಮಾಡಿಸಿ. ನೀವು ಮಾತ್ರ ನಿಮ್ ಪೂಜೆ ಮಾಡ್ಕೊಳ್ಳಿ ಅಥವಾ ಪ್ರಾರ್ಥನೆ ಮಾಡಿ. ಏನ್ ಮಾಡ್ಬೇಕು ಅಂತ ಬಯಸ್ತೀರೋ ಅದನ್ನ ಮಾಡಿ. ಬಹಳ ಜನ ತಕರಾರು ಹೇಳೋದೇನಂದ್ರೆ, ಇತ್ತೀಚಿನ ಮಕ್ಳು ಮಾತು ಕೇಳಲ್ಲ, ಧರ್ಮದ ಕಡೆ ಜನ ಬರಲ್ಲ, ಆ ಅಲ್ಲಿ ಪಾಶ್ಚಿಮಾತ್ಯರಲ್ಲೂ ಇದೇ ಸಮಸ್ಯೆ ಇದೆ, ಆದ್ರೆ ಮುಸಲ್ಮಾನ್ ಕಂಟ್ರಿಗಳಲ್ಲಿ ಅಲ್ಲೂ ಈ ಸಮಸ್ಯೆ ಇರ್ಬೋದೇನೋ ನನಗೆ ಗೊತ್ತಿಲ್ಲ. ಆದ್ರೆ ಅಲ್ಲೂ ಚರ್ಚ್ಗೆ ಹೋಗೋದು ತುಂಬಾ ಕಡಿಮೆ ಆಗಿದೆ ಅಂತ ಇವತ್ತೆಲ್ಲ ಮೂವತ್ ನಲ್ವತ್ತು ವರ್ಷದಿಂದನೇ ವರದಿಗಳು ಬರ್ತಾ ಇದ್ವು, ಅದು ಸಹಜ. ಆದ್ರೆ ಚರ್ಚ್ಗೆ ಹೋಗೋದು ಬೇಡ, ಸಣ್ಣದ್ರಿಂದನೇ ಅವರು ಮನೇಲೇ ಮಾಡೋಂಥದ್ದು ಅಭ್ಯಾಸ ಮಾಡಿದ್ರೆ ಅದು ಸ್ವಭಾವ ಆಗುತ್ತೆ. ಚರ್ಚನ್ನ ಚರ್ಚ್ಗೆ ಹೋಗೋದು, ಮಸೀದಿಗೆ ಹೋಗೋದು, ದೇವಸ್ಥಾನಕ್ಕೆ ಹೋಗೋದು ಅದು ಒತ್ತಾಯಪೂರ್ವಕವಾಗಿ ಮಾಡಿಸ್ತಕ್ಕಂಥದ್ದಾಗತ್ತೆ. ಅದೇ ತಾಯಿ ತಂದೆಗಳು ಏನ್ ನೀವು ಪೂಜೆ ಮಾಡ್ತೀರಿ, ಸ್ನಾನ ಮಾಡ್ತೀರಿ, ಸ್ವಚ್ಛತೆ ಮಾಡ್ತೀರಿ, ಅದನ್ನ ಅವರು ಸಹಜವಾಗಿ ಕಲಿತಾರೆ. ಮತ್ತು ಎಲ್ಲ ಮಕ್ಕಳು ಒಂದೇ ತರ ಏನ್ ಕಲಿತಾರೆ ಅಂತ ಅಲ್ಲ, ಒಬ್ಬೊಬ್ಬರ ಆಸಕ್ತಿ ಬೇರೆ ಬೇರೆ ಇರುತ್ತೆ. ಅದಕ್ಕೆ ಸ್ವಾತಂತ್ರ್ಯವನ್ನು ಕೊಡಬೇಕು. ಯಾವುದೋ ಒಂದು ಮಗು ವಿಜ್ಞಾನದ ವಿಷಯವನ್ನ ಹೆಚ್ಚು ಬ ಕಲಿತಾ ಇರಬಹುದು. ಅವನಿಗೆ ಒತ್ತಾಯಪೂರ್ವಕವಾಗಿ ನೀವು ಎಳ್ಕೊಂಬಂದು ಧರ್ಮಕ್ಕೆ ಕೂಡಿಸಿದ್ರೆ ಅವನು ಕುತ್ಕೊಳ್ಳಲ್ಲ. ಅವನ ವಿಜ್ಞಾನವೇ ಅವನ ಧರ್ಮ, ಅದನ್ನೇ ಚೆನ್ನಾಗಿ ಮಾಡು ಅಂತ ಹೇಳ್ಬೇಕು.
ಇನ್ಯಾವುದೋ ಒಂದು ಮಗು ಆಟೋಟ, ಅದ್ರಲ್ಲಿ ಬಹಳ ಇಂಟ್ರೆಸ್ಟ್ ಇರ್ಬೋದು. ಯಾಕೆ ಪಾಶ್ಚಿಮಾತ್ಯರು ಬೆಳೆದ್ರು ಅಥವಾ ಈಗ ಭಾರತೀಯರು ಬೆಳೀತಾ ಇದೀವಿ ಇವಾಗ ಒಂದ್ ಸ್ವಲ್ಪ ಸ್ವಲ್ಪ, ಯಾಕೆಂದ್ರೆ ಎಲ್ಲದಕ್ಕೂ ಗಮನ ಕೊಟ್ಟಿದ್ರಿಂದ. ಆಟೋಟ, ಆಮೇಲಿಂದ ಏನು ವಿಜ್ಞಾನ, ತತ್ವಜ್ಞಾನ, ಧಾರ್ಮಿಕತೆ, ಪರಿಸರದ ವಿಷಯ. ನಾನೊಬ್ಬರನ್ನು ನೋಡಿದ್ದೀನಿ, ನಮ್ಮ ಪಟ್ಟಣ ಶೆಟ್ಟರ ಮಗಳು ಪೂನಾದಲ್ಲಿ ಇರ್ತಾರೋ, ಅವ್ರಿಗೆ ಬೆಕ್ಕು ಸಾಕೋದೊಂದು ಹಾಬಿ. ಎಷ್ಟು ಹಾಬಿ ಅಂತಂದ್ರೆ ಸುಮಾರು ನಲವತ್ತು ಬೆಕ್ಕು ಸಾಕಿದ್ದಾರೆ ನಾವು. ಅವುಗಳನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತಂದ್ರೆ ಅವ್ರ ಅಪ್ಪ ಅಮ್ಮನ್ ನೋಡಕ್ ಬರ್ಬೇಕಾದ್ರೂ ಕೂಡ ಅವ್ರ ಬೆಕ್ಕನ್ ಕಾರಲ್ಲಿ ಕರ್ಕೊಂಡ್ ಬರ್ತಾರೆ, ಬಸ್ಸಲ್ಲಿ ಬರಲ್ಲ. ಆ ಬೆಕ್ಕನ್ನ ಹಿಂದೆ ಮಕ್ಳ ತರ ಕಾರಲ್ಲಿ ಕರ್ಕೊಂಡ್ಬಂದು ಆಮೇಲೆ ಇಲ್ಲಿ ಅವ್ ಅವ್ರಿರೋ ಅಷ್ಟು ದಿವಸ ಇಟ್ಕೊಂಡು ಮತ್ತೆ ಅಲ್ಲೇ ಕರ್ಕೊಂಡು ಹೋಗ್ತಾರೆ. ಅವ್ರು ಅದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಏನ್ ಬೆಕ್ಕು ಸಾಕ್ತೀಯ ನೀನು ಅಂತ. ಅವರ ಅಪ್ಪ ಅಮ್ಮ ಅಂದಿಲ್ಲ, ಸಿದ್ಲಿಂಗ ಪಟ್ಟಣ ಶೆಟ್ಟರಾಗ್ಲಿ ಹೇಮಕ್ಕವರಾಗ್ಲಿ ಅಂದಿಲ್ಲ, ಆಕೆಗೆ ಬಿಟ್ಬಿಟ್ಟಿದ್ದಾರೆ. ಅವ್ರು ಸಂತೋಷದಿಂದ ಅದನ್ನ ಮಾಡ್ತಾರೆ. ಅವ್ರ ಜೀವನನೇ ಅದಕ್ಕೆ ಸಮರ್ಪಣೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮದುವೆ ಮಾಡ್ಕೊಂಡಿಲ್ಲ ಅವರು, ಒಂದೇನೋ ನೌಕರಿ ಮಾಡ್ತಾರೆ, ಉದ್ಯೋಗ ಮಾಡ್ತಾರೆ. ಬೆಕ್ಕು ಸಾಕೋದು ಅವ್ರಿಗೆ ಖುಷಿ. ಯಾಕೆ ಬೆಕ್ಕು ಸಾಕ್ಬೇಕೋ ಸಾಕ್ಬಾರ್ದು ಏನು ಪ್ರಶ್ನೆ ಇಲ್ಲ ಅಲ್ಲಿ, ಅವ್ರಿಗೆ ಸಂತೋಷ ಆಗುತ್ತಷ್ಟೆ. ಹಾಗೆ ಕೆಲವರಿಗೆ ನಾಯಿ ಸಾಕೋದು, ಇನ್ನು ಕೆಲವ್ರಿಗೆ ಆಕಳು ಸಾಕೋದು, ಇವು ಸ್ವಭಾವಗಳು ಅವು ಸಣ್ಣದ್ರಿಂದ ಬಂದಿರ್ತದೆ, ಅಥವಾ ಹಿಂದಿನ ಜನ್ಮದ ಸಂಸ್ಕಾರ ಅಂತಾನೂ ಕರಿಬೋದೇನೋ. ಅದಕ್ಕೆ ಪ್ರೋತ್ಸಾಹ ಕೊಟ್ಟಾಗ ಅವ್ರು ಅದನ್ನ ಪ್ರೀತಿಯಿಂದ ಭಕ್ತಿಯಿಂದ ಮಾಡ್ತಾರೆ. ನಾವು ಮಕ್ಳಿಗೆ ಏನ್ ಮಾಡ್ತೀವಿ ಅಂದ್ರೆ, ಮಕ್ಕಳ ಸ್ವಭಾವವನ್ನು ಅಧ್ಯಯನ ಮಾಡ್ಲಾರ್ದೇನೆ ನಮ್ಮ ತನವನ್ನ ಅವ್ರ ಮೇಲೆ ಹೇರಕ್ ಹೋಗ್ತೀವಿ. ಆವಾಗ ಅದನ್ನ ಮಕ್ಕಳು ಕೆಲವು ಸಾರಿ ಒಪ್ಕೋಬಹುದು, ಕೆಲವು ಮಕ್ಕಳು ಒಪ್ಕೋಬಹುದು, ಇನ್ ಕೆಲವು ಮಕ್ಕಳು ಅವ್ರು ನಿರಾಶರಾಗಿ ಅವರು ಬೇರೆ ಮಾರ್ಗ ಹಿಡಿದು ಬಿಡ್ತಾರೆ. ನಿಮ್ಮ ಎದುರಿಗೆ ಹ್ಞೂ ಅಂತಾರೆ, ಶಾಲೆಗೆ ಹೋಗಕ್ಕೆ ಇಷ್ಟ ಇಲ್ಲ ಅಂದ್ರೆ ನಿಮ್ಮ ಎದುರಿಗೆ ಹೋಗ್ ಹೋದಂಗೆ ಮಾಡ್ತಾರೆ, ಆದ್ರೆ ಶಾಲೆಯಲ್ಲಿ ಅವ್ರೇನು ಕಲಿಯಲ್ಲ. ಇದು ನಮ್ಮ ದೇಶದ ದೊಡ್ಡ ದೌರ್ಭಾಗ್ಯ. ಅದು ವಿದೇಶಗಳಲ್ಲಿ ಅಥವಾ ಕೆಲವು ಸಂಸ್ಕೃತಿಗಳಲ್ಲಿ, ಜಪಾನ್, ಬೇರೆ ಬೇರೆದ್ರಲ್ಲಿ ಆ ಮಕ್ಕಳು ಏನ್ ಮಾಡ್ತಾರೋ ಅದನ್ನೇ ಮಾಡಿಸ್ತಾರೆ. ಸಣ್ಣದ್ರಿಂದ ಅಧ್ಯಯನ ಮಾಡ್ತಾರೆ. ಮಕ್ಕಳನ್ನ ನಾವು ಸ್ಟಡಿ ಮಾಡ್ಬೇಕು. ಎಷ್ಟು ಮಕ್ ಜಪಾನಲ್ಲಂತೂ ಒಂದೂವರೆ ಎರಡು ವರ್ಷದ ಮಗುಗಳನ್ನ ಮಕ್ಕಳನ್ನ ಆ ಶಿಶುಗಳನ್ನ ಏನ್ ಮಾಡಬೇಕು ತಾಯಿ ತಂದೆಗಳು ಅಧ್ಯಯನ ಮಾಡಿ ಅಂತಹದ್ದನ್ನೇ ಅವ್ರು ಮಾಡಿಸೋದ್ರಿಂದ ಅವ್ರ ಜೀವನ ಪೂರ್ಣ ಅನುಭವಿಸ್ತಾರೆ, ಚೆನ್ನಾಗಿ ಬೆಳೀತಾರೆ. ನಮ್ಮಲ್ಲಿ ಆ ಪದ್ಧತಿ ಮುಂದೆ ಬರುತ್ತೆ, ಬರ ಈಗ ಅರ್ಥ ಆಗ್ತಾ ಇದೆ. ಈಗ ಶಿಕ್ಷಣದಲ್ಲಿ ಏನು twenty twenty N E P twenty twenty ಮಾಡಿದಾರಲ್ಲ, ಅದರಲ್ಲಿ ಇದಕ್ಕೆಲ್ಲ ಅವಕಾಶ ಇದೆ. ಬರೀ ಶಾಲೆಯಲ್ಲೇ ಕೂರಿಸಿ ಪಾಠ ಹೇಳಬೇಕು ಅಂತ ಇಲ್ಲ. ಶಿಕ್ಷಕರು ಅವ್ರಿಗಿಷ್ಟ ಆದರೆ ಮಕ್ಕಳನ್ನ ಹೊರಗಡೆ ಕೂರಿಸ್ಕೊಂಡು, ಮರದ ಕೆಳಗಡೆ ಕೂರಿಸ್ಕೊಂಡು ಹಂಗೂ ಪಾಠ ಮಾಡ್ಬೋದು. ಆಮೇಲೆ ಪಾಠಕ್ಕಾಗಿ ಒತ್ತಾಯ ಮಾಡ್ಲಾರ್ದೇನೆ ಅವ್ರೇನು ಕಲಿತಾರೋ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಮಾರ್ಕ್ಸ್ ಕೂಡ ಕೊಡ್ಬೋದು. ಅದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಅಲ್ಲಿ ಮತ್ತೆ ರಾಜಕಾರಣ ಬಂದು ಆ ಶಿಕ್ಷಣ ಪದ್ಧತಿ ಸರಿ ಇಲ್ಲ, ಈ ಪದ್ಧತಿ ಸರಿ ಇಲ್ಲ ಅಂತ ಹೇಳೋದು ಕೆಲವರಲ್ಲಿ ನಡೆದಿದೆ. ಇದು ಯಾರಿಗೋಸ್ಕರ ಮಾಡ್ತಾ ಇದ್ದೀರಾ? ರಾಜಕಾರಣಕ್ಕಾಗಿ ವಿರೋಧಿಸಿದ್ರೆ ನಿಮ್ಮ ಮಕ್ಕಳಿಗೆ ನೀವು ಅನ್ಯಾಯ ಮಾಡ್ತೀರಾ, ನಿಮ್ಮ ಮಕ್ಕಳಿಗೆ ನೀವು ಅನ್ಯಾಯ ಮಾಡ್ತೀರಾ. ಹಾಗಾದ್ರೆ ಮತ್ತೆ ಭ್ರಷ್ಟಾಚಾರವನ್ನೇ ಕಲಿಸೋದು ಅಥವಾ ರಾಜಕಾರಣಿಗಳ ಮನೆ ಕಾಯೋದನ್ನ ಕಲಿಸೋದೇ ನಿಮ್ಮ ಗುರಿನ? ಆದ್ರಿಂದ ಅಲ್ಲಿ ರಾಜಕಾರಣವನ್ನು ತರಬಾರ್ದು. ಒಳ್ಳೇದೇನಿದೆಯೋ ಅದೆಲ್ಲವನ್ನೂ ಅವರ ತನು ಮನ ಆತ್ಮ ವಿಕಾಸಕ್ಕಾಗಿ ನಾವು ಏನ್ ಮಾಡಬಹುದು ಅವೆಲ್ಲವನ್ನೂ ಕೂಡ ಯಾವುದೇ ಭೇದ ಇಲ್ಲದೆ ಮಾಡೋದಕ್ಕೆ ನಾವು ಮಕ್ಕಳಿಗೆ ಅವಕಾಶ ಕೊಡಬೇಕು, ಶಾಲೆಗಳಲ್ಲಿ ಅವಕಾಶ ಕೊಡಬೇಕು ಮತ್ತು ಸಮಾಜದಲ್ಲಿ ಅದನ್ನ ಒಂದು ಪದ್ಧತಿಯನ್ನಾಗಿ, ಅಂದ್ರೆ ಸ್ವತಂತ್ರ ಪದ್ಧತಿಯನ್ನಾಗಿ ಬೆಳೆಯೋದಕ್ಕೆ, ಬೆಳೆಸೋದಕ್ಕೆ ನಾವೆಲ್ಲರೂ ಪ್ರೋತ್ಸಾಹ ಕೊಡಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.